ಪಾಂಗಲೇಶಂ ಆಶ್ರಿತ್ಯ ವಿಶ್ವವಿಜಯಂ ವಿದಧಾತ್ಯ ಚಿಂತ್ಯ ಶ್ರೀರ್ಯತ್ಕಟಾಕ್ಷಬಲವತಿ ಅಜಿತಂ ನಮಾಮಿ. ಬ್ರಹ್ಮ, ಈಶ, ಶಕ್ರ, ರವಿ, ಧರ್ಮ, ಶಶಾಂಕನೇ ಮೊದಲಾದ ದೇವತೆಗಳ ದೊಡ್ಡ ಗುಂಪು ಇವಳನ್ನು ಆಶ್ರಯಿಸಿ ಬೆಳೆದು ನಿಂತಿದೆ. ಹಾಗೆ ಆಶ್ರಯಿಸುವಾಗ ಅವಳು ಆಶ್ರಯ ಕೊಟ್ಟದ್ದು ತನ್ನ ಕಡೆಗಣ್ಣ ನೋಟದಿಂದಲೇನೆ ನಿರಾಯಾಸವಾಗಿ ಅವರನ್ನ ಆಶ್ರಯಿಸುವಂತೆ ಮಾಡಿದ್ಲು ತನ್ನಲ್ಲಿ. ಅಲ್ಲ, ಆಶ್ರಯಿಸುವುದು ಹೇಗೆ? ಅಲ್ಲ, ಶ್ರೀಹಿ ಅನ್ನೋ ಶಬ್ದವೇ ಹಾಗೆ ಹೇಳುವುದು. ಆಶ್ರಿತ್ಯ ವಿಶ್ವ ವಿಜಯಂ ವಿದಧಾತ್ಯ ಚಿಂತ್ಯಾ ಶ್ರೀಹಿ. ಅವರೆಲ್ಲ ತನ್ನನ್ನು ಆಶ್ರಯಿಸಿ ಏನ್ ಮಾಡಿದ್ರು ಅಂದ್ರೆ ವಿಶ್ವ ವಿಜಯಂ ವಿದಧಾತಿ, ಇಡೀ ದೇವತಾ ಸಮೂಹ ಜಗತ್ತನ್ನೇ ಗೆದ್ದು ತಮ್ಮ ಕಾರ್ಯಭಾರವನ್ನ ಯಶಸ್ವಿಯಾಗಿ ನಡೆಸುವುದಕ್ಕೆ ಅವಕಾಶ ಪಡೆದ್ರು. ಯಾರಿಂದಾಗಿ? ಅಚಿಂತ್ಯ. ಅವಳ ಬಲವನ್ನ ನಾವು ಯಾರು ಚಿಂತಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಚಿಂತ್ಯ ಅಂತ ಅನ್ನೋದು ತುಂಬಾ ಸುಂದರವಾದ ಹೆಸರು. ದೇವರಿಗೂ ಹೆಸರಿದೆ ಅಚಿಂತ್ಯ ಅಂತ. ಅವನನ್ನ ಆಲೋಚಿಸಿ ಮುಗಿಯುವುದು ಅಂತಿಲ್ಲ. ಆಲೋಚಿಸ್ಲಿಕ್ಕೆ ಪೂರ್ಣ ಪ್ರಮಾಣದಲ್ಲಿ ನಮ್ಗಾಗತ್ತೆ ಅಂತಲ್ಲ. ಎಷ್ಟು ಯೋಚಿಸಿದ್ರು ಮುಗಿಯದೇ ಇರುವ ಗುಣಗಳ ಗಣಿಯಾಗಿ, ಎಷ್ಟು ಯೋಚಿಸಿದ್ರು ಎಲ್ಲದಕ್ಕೂ ಕಾರಣ, ಎಲ್ಲಾ ರೀತಿಯ ಕಾರಣಕ್ಕೂ ಒದಗದವನಾಗಿ ಮತ್ತು ಕ್ವಶನ್ ಮಾರ್ಕ್ ಆಗಿಯೇ ಉಳಿತಾನೆ. ಅದರಿಂದ ಅವನನ್ನು ಅಚಿಂತ್ಯ ಅಂತ ಕರೀತಾರೆ. ಅವನ ಮಡದಿಯಾಗಿ ಇವಳು ಹಾಗೇನೆ ಅಚಿಂತ್ಯ ಅಲ್ಲ. ಚತುರ್ಮುಖನ ಸಾಮರ್ಥ್ಯ ಏನು, ಯಮಧರ್ಮನ ಸಾಮರ್ಥ್ಯ ಏನು, ಶಶಾಂಕನ ಸಾಮರ್ಥ್ಯ ಏನು, ಇಂದ್ರನ ಸಾಮರ್ಥ್ಯ ಏನು, ಈ ಎಲ್ಲರಲ್ಲೂ ಅವರವರಿಂದ ಆಗುವ ವಿಚಿತ್ರ ಕರ್ಮಗಳನ್ನ ಮಾಡಿಸ್ತಾ ಅವರನ್ನ ಗೆಲ್ಲಿಸುವ ವಿಶಿಷ್ಟ ವ್ಯಕ್ತಿತ್ವವಾಗಿ ತಾಯಿ ತನ್ನ ಮಕ್ಕಳ ಗೆಲುವನ್ನ ಕಂಡು ಸಂತೋಷಪಟ್ಟು, ಆದರೆ ತಾನು ಮಾಡ್ತಾ ಇದ್ದೇನೆ ಅಂತ ಹೇಳಿಕೊಳ್ಳದೆ ಸುಮ್ಮನಿರುವ, ಅನಾಯಾಸವಾಗಿ ಮಾಡುವ ಆ ತಾಯಿಯ ಕಾರ್ಯವನ್ನು ಕೂಡ ಅಜಿತನಾಮಕನಾಗಿ ಪರಮಾತ್ಮ ಅನಾಯಾಸವಾಗಿ ಅವನೂ ಕೂಡ ಕಡೆಗಣ್ಣ ನೋಟದಿಂದಲೇನೆ ಅದನ್ನ ನಿರ್ವಹಣೆ ಮಾಡ್ತಾನೆ. ಅಂತಹ ಅಜಿತನಿಗೆ, ಅಜಿತ ಅನ್ನುವ ಶಬ್ದ ತುಂಬಾ ಸ್ವಾರಸ್ಯಕರವಾದದ್ದು. ಅಜಿತ ಅಂದ್ರೆ ಯಾರಿಂದಲೂ ಸೋಲದವನು, ಯಾರಿಗೂ ಆತ ಸೋತದ್ದು ಅಂತ ಇಲ್ವೇ ಇಲ್ಲ, ಎಲ್ಲರನ್ನ ಸೋಲಿಸಿದ್ದೊಂದೇ ಕಥೆ. ಕೆಲವರು ಸೋಲಲ್ಲ, ಆದ್ರೆ ಸೋಲಿಸುವುದೂ ಇಲ್ಲ. ಇನ್ನು ಕೆಲವೊಮ್ಮೆ ಈ ಗುಣ ಅಂತ ಅನ್ನೋದು ಅಂದ್ರೆ ನಾವು ಈ ಚೆಸ್ಸಲ್ಲಿ ಗೆಲ್ಲುವುದಿಲ್ಲ ಆಟ, ಆದ್ರೆ ಸೋಲುದಿಲ್ಲ, ಹಾಗಲ್ಲ ಅಂತ ಅಜಿತನ ಶಬ್ದ. ಅಜಿತ ಅಂದ್ರೆ ಇಲ್ಲಿ ತನಕ ಅವನನ್ನು ಗೆದ್ದವರಿಲ್ಲ, ಅವನು ಗೆಲ್ಲದೆ ಉಳಿಸಿದ್ದಿಲ್ಲ, ಎಲ್ಲವನ್ನು ಗೆದ್ದಿದ್ದಾನೆ. ಮತ್ತು ಎಲ್ಲರನ್ನೂ ಕೂಡ ಯಾರಿಂದಲೂ ಆತ ಸೋತಿಲ್ಲ, ತಾನು ಜಿತ ಆಗ್ಲಿಲ್ಲ ಯಾರಿಂದಲೂ, ಆದರೆ ತಾನು ಗೆಲ್ಲದೆ ಯಾವುದನ್ನು ಬಿಟ್ಟಿಲ್ಲ. ಹಾಗೆ ಭಗವಂತನ ಅಜಿತ ಶಕ್ತಿ ಸೋಲುವುದಿಲ್ಲ, ಸೋಲಿಸದೆ ಬಿಡುವುದಿಲ್ಲ. ನಾವು ಸೋತಿಲ್ಲ, ಆದರೆ ಗೆದ್ದಾಗೂ ಆಗ್ಲಿಲ್ಲ ಅನ್ನುವ ಅಂಶ ಪರಮಾತ್ಮನದ್ದಲ್ಲ ಅಂತ. ಆದ್ರಿಂದ ಅಂತಹ ಗೆಲುವನ್ನು ಕೊಟ್ಟವನು, ಅವಳಲ್ಲಿ ನಿಂತು ಕೊಟ್ಟವನು ಪರಮಾತ್ಮನೇ. ಅಂದ್ರೆ ಇದು ಇಡೀ ಅವಳ ಸ್ತೋತ್ರವಾಗಿ ಬಂದು ಆ ಸ್ತೋತ್ರಕ್ಕೆ ಮಹತ್ವ ಬರುವುದು ಮತ್ತೆ ಪರಮಾತ್ಮನ ಜೋಡಿಸುವಿಕೆಯಿಂದಲೇನೆ. ಅವಳನ್ನು ಸ್ತೋತ್ರ ಮಾಡುವಾಗ ಕೇವಲ ಅವಳ ಸ್ತೋತ್ರ ಅಂತ ಒಂದಿಲ್ಲ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೂ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ ಅಂತ ವಾದಿರಾಜ ಗುರುಗಳು ಅವರಿಬ್ಬರನ್ನ ಜೊತೆಯಾಗಿ ಸ್ತುತಿ ಮಾಡುವಾಗ ಎರಡೂ ಸ್ಥಾನಗಳನ್ನು ಸಮಾನವಾಗಿ ಇಟ್ಟುಕೊಂಡು, ಅಂದ್ರೆ ಅವರಿಬ್ಬರಲ್ಲಿ ಗುಣದಿಂದ ಅಂತರ ತುಂಬ ಇದ್ರೂ ಅವರಿಬ್ಬರಲ್ಲಿ ಬೇರೆ ಯಾರಲ್ಲೂ ಕಾಣದ ಹೊಂದಾಣಿಕೆಯನ್ನು ನಾವು ನೋಡ್ತೇವೆ. ಆ ಹೊಂದಾಣಿಕೆಯ ಹಿನ್ನೆಲೆಯನ್ನು ನಾವು ಅನುಸಂಧಾನ ಮಾಡಬೇಕು. ಯಾಕೆ ಅಂದ್ರೆ ನಾವು ಕೂಡ ಭಿನ್ನಾಭಿಪ್ರಾಯ ಇರುವ ಎಷ್ಟೋ ವ್ಯಕ್ತಿಗಳ ಜೊತೆಗೆ ಹೊಂದಿಕೊಂಡು ಬದುಕಬೇಕಾಗುತ್ತೆ. ಅವರಲ್ಲಿ ಭಿನ್ನಾಭಿಪ್ರಾಯ ಯಾವತ್ತಿಗೂ ಇಲ್ಲ. ಗುಣದಿಂದ ನ್ಯೂನತೆ ಅಂತ ಅನ್ನೋದು ಅದು ಸಹಜವಾದ ಗುಣದ ಕಮ್ಮಿ ಇರುವಿಕೆ ಹೊರತು ಅದು ಭಿನ್ನಾಭಿಪ್ರಾಯದ ಹಾಗಲ್ಲ. ಆದರೆ ಈ ಉಪಾಸನೆಯಿಂದ ನಮಗೆ ಅದು ಗುಣದಲ್ಲಿ ಲೋಪ ಇರುವುದು ಸಹಜ ಅಂತ ಗೊತ್ತಾಗುವಷ್ಟು ನಾವು ಪ್ರಬುದ್ಧರಾಗ್ತೇವೆ. ಆವಾಗ ಅದನ್ನ ಒಪ್ಪಿಕೊಂಡೇ ಅದರಲ್ಲಿರುವ ಒಳಿತನ್ನು ಗ್ರಹಿಸುವ ಶಕ್ತಿವಂತರಾಗ್ತೇವೆ. ಅದರಿಂದಾಗಿ ಅವರಿಬ್ಬರ ನಡುವೆ ಇರುವಂತಹ ಅಂತರ ದೊಡ್ಡದಾದ್ರೂ ಅವರಿಬ್ಬರ ಜೊತೆಗೆ ಇರುವ ಹೊಂದಾಣಿಕೆಯೂ ಕೂಡ ಇನ್ನೆಲ್ಲೂ ಕಾಣದ ಅದ್ಭುತವಾದ ಕ್ರಿಯೆ ಅನ್ನೋದನ್ನೇ ಈ ಪ್ರತೀ ಪದ್ಯದಲ್ಲೂ ನಾವು ನೋಡ್ತೇವೆ. ಅದರಲ್ಲೂ ಪರಮಾತ್ಮ ಹೇಗೆ ಅನಾಯಾಸವಾಗಿ ಎಲ್ಲ ಕರ್ಮಗಳನ್ನು ಮಾಡ್ತಾನೋ, ಅವಳೂ ಕೂಡ ಅಷ್ಟೇ ಅನಾಯಾಸವಾಗಿ ತನ್ನ ಸೇವೆಯನ್ನ ಮಾಡುವ ಅಥವಾ ತನ್ನಲ್ಲಿ ಒಪ್ಪಿಸಿಕೊಂಡಿರುವಂತಹ ದೇವತೆಗಳ ಗುಂಪು ನಿರಂತರವಾಗಿ ಕರ್ಮಾಂಗಗಳನ್ನು ಮಾಡಿ ಭಗವಂತನಿಗೆ ಒಪ್ಪಿಸ್ತಾರೆ. ಆ ಒಪ್ಪಿಸುವ ಕೆಲಸಕ್ಕೂ ಕೂಡ ಸ್ವತಃ ಲಕ್ಷ್ಮಿಯದ್ದೇ ವಿಶೇಷವಾದ ಅನುಗ್ರಹ ಇದೆ ಅನ್ನೋದನ್ನ ಆ ಪದ್ಯ ಹೇಳ್ತಾ ಇದೆ. ಬ್ರಹ್ಮೇಶ ಶಕ್ರ ರವಿಧರ್ಮ ಶಶಾಂಕ ಪೂರ್ವ ಗೀರ್ವಾಣ ಸಂತತಿರ್ಯಂ ಯದಪಾಂಗಲೇಶಂ ಆಶ್ರಿತ್ಯ ವಿಶ್ವ ವಿಜಯಂ ವಿದಧಾತಿ ಅಚಿಂತ್ಯ ಶ್ರೀಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಆಶ್ರಿತ್ಯ ವಿಶ್ವ ವಿಜಯಂ, ಏನದು ವಿಶ್ವವಿಜಯ ಅಂತಂದ್ರೆ? ವಿಶ್ವಕ್ಕೆ ಗೆಲುವನ್ನ ತಂದುಕೊಟ್ಟದ್ದು ಹೇಗೆ? ಹೌದು, ಚತುರ್ಮುಖನ ಸೃಷ್ಟಿಯಲ್ಲಿ ಅವನ ಕೈತಪ್ಪಿ ಹೋದದ್ದು ಅಂತ ಒಂದೇ ಒಂದು ಇನ್ಸಿಡೆಂಟ್ ಇಲ್ಲ ಇಲ್ಲಿ ತನಕ. ಅವನಿಗೇನ್ ಮಾಡಬೇಕು ಅಂತಿದೆಯೋ ಅದನ್ನು ಯಶಸ್ವಿಯಾಗಿ ಮಾಡಿ ಮುಗಿಸ್ತಾನೆ. ನಾನು ಹೀಗೊಂದು ಸೃಷ್ಟಿ ಮಾಡಬೇಕಿತ್ತು, ಅದು ವಿನಾಯಕಂ ಪ್ರಕುರ್ವಾಣ ರಚಯಾಮಾಸ ವಾನರಂ ಅಬುದ್ಧಿಕೃತ್ ಅಂತೆಲ್ಲ ಕೆಲವೊಂದು ಸರ್ತಿ ಶಬ್ದಗಳನ್ನ ನಾವು ನೋಡ್ತೇವೆ. ಆದ್ರೆ ಪರಮಾತ್ಮನ ಎಚ್ಚರದಲ್ಲಿದ್ದೇ ಅಜ್ಞಾನವನ್ನು ಕೂಡ ಲೋಕಕ್ಕೆ ಬೇಕು ಅಂತ ಸೃಷ್ಟಿ ಮಾಡಿದ ಮಹತ್ವವನ್ನು ಭಾಗವತ ಹೇಳುತ್ತೆ. ಅಂದ್ರೆ ವಿಶ್ವ ವಿಜಯ ಅಂತಂದ್ರೆ ವಿಶಿಷ್ಟವಾದ ಜಯ, ವಿವಿಧ ರೀತಿಯ ಜಯ, ವಿಲಕ್ಷಣವಾದ ಜಯ, ಅಭಿಭವ, ಅವನನ್ನ ಎದುರಿಸಿ ಬಂದಂತಹ ಎಲ್ಲ ತತ್ವವನ್ನು ಕೂಡ ತನ್ನ ಕಣ್ಣಂಕೆಯಲ್ಲೇ ಇಟ್ಟು ಸೃಷ್ಟಿ ಮಾಡ್ತಾನೆ ಅಂತಂದ್ರೆ ಇದ್ದದ್ದನ್ನ ಹೊರಗೆ ತರ್ತಾನೆ, ಇದ್ದಂತೆ ತರ್ತಾನೆ, ಇರುವುದಕ್ಕಾಗಿ ತರ್ತಾನೆ, ಇರಗೊಡ್ತಾನೆ. ಇದಿಷ್ಟು ಅವನ ಜಯ. ಆ ಜಯವನ್ನ ಅವನಲ್ಲಿ ನಿಂತು ಒದಗಿಸಿದ್ದು ಸ್ವತಃ. ಅದನ್ನ ಮುಂದೆ ಚಿತ್ರೋರು ಕರ್ಮರಚನಂ ಅನ್ನುವಲ್ಲಿ ನಾವು ಮತ್ತೆ ನೋಡಬಹುದು. ಪ್ರಸಂಗವಶಾತ್ ಒಂದನ್ನು ಹೇಳಿದೆ, ವಿಶ್ವವಿಜಯ ಅಂತಂದ್ರೆ ಸಾಮಾನ್ಯ ರೀತಿಯಲ್ಲಿ ಅಲ್ಲ. ಯಾವುದೋ ಒಂದು ಸರ್ತಿ ಸೃಷ್ಟಿ ಮಾಡಿದ ಮೇಲೆ ಮತ್ತೆ ಅಯ್ಯೋ ಮೊದಲು ನಾವು ಸಂಘ ಕಟ್ಟುವಾಗ ಎಲ್ಲ ನಾವು ಅನ್ಕೊಂಡಾಗೆ ಆಗ್ತಿತ್ತು, ಈಗ ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಮಾಡ್ತಾರೆ, ಏನೋ ನಡೀಲಿ ಅಂತ ಬಿಟ್ಟಿದೀವಿ, ನಮ್ಮ ಕೈಯಲ್ಲಿ ಏನಿಲ್ಲ ಈಗ ಅಂತ ಕೈ ಚೆಲ್ಲುವಂತಹ ಇವತ್ತಿನ ಗಹನವಾದ ವ್ಯವಸ್ಥಾಪಕತ್ವ ಅನ್ನೋದನ್ನ ನಾವು ನೆನೆದಾಗ ಚತುರ್ಮುಖನ ವ್ಯವಸ್ಥಾಪಕತ್ವ ಯಾವತ್ತೂ ಅವನ ಕೈ ದಾಟಿಲ್ಲ, ಕೈ ಮೀರಿಲ್ಲ. ಇದು ಸಿಕ್ಕಿದ್ದು ಇಂತಹ ವಿಜಯ ಅವನಿಗೆ ಸ್ವತಃ ಅವಳ ಅನುಗ್ರಹದಿಂದ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳ್ತಾ, ಇಂತಹ ದೇವತೆಗಳ ದೊಡ್ಡ ಸಂತತಿಯೇ ಇದೆ. ಇವರು ಇಷ್ಟೇ ಜನ, ಉಲ್ಲೇಖಿಸಲ್ಪಟ್ಟಷ್ಟೇ ಜನ ಇದ್ದದ್ದಲ್ಲ, ಇದನ್ನು ಮೀರಿದ ದೇವತಾ ಗುಣಗಳು, ದೇವತಾ ಗಣಗಳು ಎಲ್ಲವೂ ಕೂಡ ಅವಳ ಅನುಗ್ರಹ ಬಲದಿಂದಲೇನೆ ಆಶ್ರಿತ್ಯ ವಿಶ್ವವಿಜಯಂ ವಿದಧಾತಿ. ಅವರೆಲ್ಲರೂ ಗೆಲ್ಲುವಂತೆ ಅಚಿಂತ್ಯಳಾಗಿ ಅವಳು ನಡೆಸ್ತಾಳೆ. ವಿದಧಾತಿ ಆ ಶಬ್ದವು ಗಮನಿಸಿ, ಪ್ರತಿಯೊಂದು ಕಡೆಯಲ್ಲೂ ಕೂಡ ಒಂದು ಉಪಸರ್ಗ ಬಂತು ಅಂದ್ರೆ ಅದರ ವೈಶಿಷ್ಟ್ಯವೇ ವಿವಿಧ ರೀತಿಯಿಂದ ಹೊರುತ್ತಾಳೆ. ವಿದಧಾತಿ, ಕೊಡುತ್ತಾಳೆ, ಹೊರುತ್ತಾಳೆ, ಪೋಷಿಸುತ್ತಾಳೆ, ಧಾರಣೆ ಮಾಡ್ತಾಳೆ, ವಿಲಕ್ಷಣವಾಗಿ ಧಾರಣೆ ಮಾಡ್ತಾಳೆ, ವಿಶಿಷ್ಟವಾಗಿ ಧಾರಣೆ ಮಾಡ್ತಾಳೆ, ವಿರುದ್ಧವಾಗಿಯೂ ಕೆಲವೊಂದು ಸರ್ತಿ ಧಾರಣೆ ಮಾಡ್ತಾಳೆ. ಲೋಕದ ನಿಯಮಗಳಿಗೆ ವಿರುದ್ಧವಾಗಿ ಕಾಣುತ್ತೆ. ಅದು ಹೇಗೆ ಹಾಗೆ ಬೆಂಕಿ ಮೇಲ್ಮುಖವಾಗಿ ಉರಿಯತ್ತೆ, ಕೆಳಮುಖವಾಗಿ ನೀರು ಮಾತ್ರ ಯಾಕೆ ಹರಿಯತ್ತೆ? ಈ ಪ್ರಶ್ನೆಗಳಿಗೆಲ್ಲ ನಮ್ಮಲ್ಲಿ ಉತ್ತರ ಇಲ್ಲ. ಪ್ರಕೃತಿಯ ನಿಯಮ. ಅದನ್ನು ವಿದಧಾತಿ, ಅವಳು ಧಾರಣೆ ಮಾಡಿ.
ಅಚಿಂತ್ಯ ಶ್ರೀಹಿ ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಶ್ರೀಹಿ ಅವಳ ಕಟಾಕ್ಷದಿಂದ, ಕೇವಲ ಕುಡಿ ನೋಟದಿಂದ, ಕಡೆಗಣ್ಣ ನೋಟದಿಂದ ಕಷ್ಟಪಡ್ಲಿಕ್ಕಿಲ್ಲವೇ ಇಲ್ಲ. ಅವಳು ಅನಾಯಾಸವಾಗಿ ಈ ಎಲ್ಲ ಚಟುವಟಿಕೆಗಳಲ್ಲಿ ಭಗವಂತನ ಸಹಕಾರದಿಂದ ದೇವತೆಗಳ ಗುಂಪನ್ನ ವಶದಲ್ಲಿ ಇಟ್ಟುಕೊಂಡು ಕಾರ್ಯವನ್ನು ಮಾಡ್ತಾನೆ. ಆದ್ರಿಂದಾಗಿ ಅವನನ್ನ ಬಲವತಿ, ಬಲವತಿ ಅಂದರೆ ಬಲಗೊಂಡವಳು, ಈ ಕಟಾಕ್ಷ ಬಲವತಿ, ಕಟಾಕ್ಷದಿಂದ ಬಲವನ್ನ ತುಂಬಿಸಿಕೊಂಡವನು ಅನ್ನುವ ಹಿನ್ನೆಲೆಯಲ್ಲಿ ಈ ಸೃಷ್ಟಿಯ ವೈಚಿತ್ರ್ಯವನ್ನ ನಡೆಸಿಕೊಡುವ ಅಜಿತನನ್ನ ನಮಸ್ಕರಿಸ್ತೇನೆ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಮತ್ತೆ ನಾಳೆ ಮುಂದಿನ ಪದ್ಯದ ಅನುಸಂಧಾನಕ್ಕಾಗಿ ಜೊತೆ ಸೇರೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.